ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ದೇಶದ ಜನರ ಬಳಿ ಉಳಿಯಲಿದೆ 2 ಲಕ್ಷ ಕೋಟಿ ರೂಪಾಯಿ ಜಿಎಸ್ಟಿ 2.0 ಅನುಷ್ಠಾನ ಪರಿಣಾಮ, ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅಭಿಮತ. ಸಪ್ತಕೋಟಿ ಕನ್ನಡಿಗರ ಗಣತಿ ಜಾತಿ ಗಣತಿಗೆ ನಾಳೆ ಚಾಲನೆ, 1.5 ಲಕ್ಷ ಗಣತಿದಾರರಿಗೆ ತರಬೇತಿ. ಟೆಕಿಗಳಿಗೆ ವೀಸಾ ಪ್ರಹಾರ, H-1B visa ಶುಲ್ಕ 88 ಲಕ್ಷ ರೂಪಾಯಿಗೆ ಏರಿಸಿದ ಟ್ರಂಪ್, IT ಕಂಪನಿಗಳು ನೌಕರರಿಗೆ ಆಘಾತ. ನಾಳೆಯಿಂದ ನಂದಿನಿ ತುಪ್ಪ ಬೆಲೆ ಲೀಟರ್ಗೆ 40 ರೂಪಾಯಿನಷ್ಟು ಭಾರಿ ಇಳಿಕೆ, ಜಿಎಸ್ಟಿ ಕಡಿತ ಹಿನ್ನೆಲೆ ನಂದಿನಿ ಹಲವು ಉತ್ಪನ್ನ ದರ ಕಡಿತ. ಇಂದು ಭಾರತ ಪಾಕಿಸ್ತಾನ ಸೂಪರ್ ಫೈಟ್, ಏಷ್ಯಾ ಕಪ್ನಲ್ಲಿ 2ನೇ ಬಾರಿಗೆ ಮುಖಾಮುಖಿ, ಸೂರ್ಯಪಡೆಗೆ ಭಾರಿ ವಿಶ್ವಾಸ. ಇವು ಇಂದಿನ ಪ್ರಮುಖ ಸುದ್ದಿಗಳು. ಉಳಿದಂತೆ ರಾಜ್ಯದಿಂದ 2.90 ಲಕ್ಷ ಟನ್ ಧಾನ್ಯ ಖರೀದಿಗೆ ಕೇಂದ್ರ ಅಸ್ತು, ಎಲ್ಲ ಕಡೆ ಖರೀದಿ ಕೇಂದ್ರ ಆರಂಭ ಮಾಡಲು ಸೂಚನೆ. ಪ್ರತಿ ಜಿಲ್ಲೆಯಲ್ಲೂ ಕ್ಯಾನ್ಸರ್ ಹೃದ್ರೋಗ ಆಸ್ಪತ್ರೆ, ಡಾಕ್ಟರ್ ಉದ್ಯಮಿ ಸಮಾವೇಶದಲ್ಲಿ ಸಚಿವ ಶರಣಪ್ರಕಾಶ್ ಪಾಟೀಲ್. ದಸರಾ ಕೆಎಸ್ಆರ್ಟಿಸಿಯಿಂದ 2300 ಹೆಚ್ಚುವರಿ ಬಸ್ ಸೇವೆ, ಸೆಪ್ಟೆಂಬರ್ 26ರಿಂದ ಹೆಚ್ಚುವರಿ ಸಂಚಾರ. ಕೆಆರ್ ಮಾರುಕಟ್ಟೆಯಲ್ಲಿ 24 ಗಂಟೆಯೂ ಸ್ವಚ್ಛತೆ, ಮಳಿಗೆಯಲ್ಲೇ ವ್ಯಾಪಾರ, ಒತ್ತುವರಿ ಮಾಡಿದ್ದರೆ ತೆರವು, ಜಿಬಿಎ ಮುಖ್ಯ ಆಯುಕ್ತ Maheshwar. China Open badminton, Satwik Chirag Shetty ಫೈನಲ್ಗೆ.